ಜೈ ಹಿಂದ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜಿಯೋಗ್ರಫಿ ಪ್ರಶ್ನೆಗಳನ್ನ ನೋಡೋಣ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮಾರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದೀವಿ ಮೊದಲ ಪ್ರಶ್ನೆ ಈ ರೀತಿ ಇದೆ ಮಿಲ್ಕಿ ವೇಗೆ ಹತ್ತಿರವಿರುವ ಗೆಲಾಕ್ಸಿ ಯಾವುದು ಸೊ ಮಿಲ್ಕಿ ವೇ ಗೆಲಾಕ್ಸಿ ಇದೆಯಲ್ಲ ಸೊ ಈ ಮಿಲ್ಕಿ ವೇ ಗೆಲಾಕ್ಸಿ ನಮ್ಮ ಗೆಲಾಕ್ಸಿ ಅಂದ್ರೆ ಭೂಮಿ ಇರುವಂತ ಗೆಲಾಕ್ಸಿ ಸೊ ಭೂಮಿ ಯಾವ ಗೆಲಾಕ್ಸಿ ಕೇಳಿದ್ರೆ ಮಿಲ್ಕಿ ವೇ ಅಥವಾ ಹಾಲು ಹಾದಿ ಅಂತ ಕೂಡ ಇದನ್ನ ಕರಿತೀವಿ ಈ ಹಾಲು ಹಾದಿ ಗ್ಯಾಲಕ್ಸಿಯಲ್ಲಿದೆ ಇದೆ ಸೊ ಈ ಹಾಲು ಹಾದಿ ಗ್ಯಾಲಕ್ಸಿ ನಮ್ಮ ಒಂದು ಹತ್ತಿರ ಹತ್ತಿರವಿರುವಂತಹ ಇನ್ನೊಂದು ಗ್ಯಾಲಕ್ಸಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಂಡ್ರೋಮಿಡಾ ಗ್ಯಾಲಕ್ಸಿ ಆಂಡ್ರೋಮಿಡಾ ಆಂಡ್ರೋಮಿಡಾ ಗ್ಯಾಲಕ್ಸಿ ಇದೆಯಲ್ಲ ಇದು ನಮ್ಮ ಗ್ಯಾಲಕ್ಸಿ ಅಥವಾ ಮಿಲ್ಕಿ ವೇ ಗ್ಯಾಲಕ್ಸಿ ಹಾಲು ಹಾದಿ ಗ್ಯಾಲಕ್ಸಿಗೆ ಹತ್ತಿರವಿರುವ ಗ್ಯಾಲಾಕ್ಸಿ ಆಗಿದೆ ಚುಟಕ್ ಎನ್ನುವಂತಹ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಹೈಡ್ರೋ ಎಲೆಕ್ಟ್ರಿಕ್ ಸಸ್ಯ ಯಾವ ರಾಜ್ಯದಲ್ಲಿ ಅಥವಾ ಕೇಂದ್ರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಂಡು ಬರುತ್ತೆ ಸರಿಯಾದ ಉತ್ತರ ಇದು ಲಡಾಖ್ ನಲ್ಲಿ ಕಂಡು ಇದು ಒಂದು ಬಗೆಯ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ನೆನಪಿರ್ಲಿ ಈ ರೀತಿ ಕೂಡ ಕೇಳಬಹುದು ಚುಟಕ್ ಎನ್ನುವಂಥ ಸಸ್ಯ ಯಾವ ಬಗೆಯ ಸಸ್ಯವಾಗಿದೆ ಅಂತೇಳಿ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ ಅಂತ ಗೊತ್ತಿರಲಿ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅಧಿಕ ಉಷ್ಣ ವಿದ್ಯುತ್ ಸ್ಥಾವರಗಳಿವೆ ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ ಇರುವಂತದ್ದು ಮಹಾರಾಷ್ಟ್ರದ ಮುಂಬೈನಲ್ಲಿ ಅಧಿಕ ಉಷ್ಣ ವಿದ್ಯುತ್ ಸ್ಥಾವರಗಳು ಥರ್ಮಲ್ ಪವರ್ ಜನರೇಷನ್ಸ್ ಹೈಯೆಸ್ಟ್ ಥರ್ಮಲ್ ಪವರ್ ಸ್ಟೇಷನ್ಸ್ ಎಲ್ಲಿದೆ ಕೇಳಿದ್ರೆ ಮಹಾರಾಷ್ಟ್ರದಲ್ಲಿ ಇರುವಂತದ್ದು ಬ್ರಹ್ಮಪುತ್ರ ನದಿಯ ಉಗಮ ಸ್ಥಾನ ಯಾವುದು ಸರಿಯಾದ ಉತ್ತರ ಆಂಗಸಿ ಕಣಿವೆ ಆಂಗಸಿ ಕಣಿವೆಯಲ್ಲಿ ಬ್ರಹ್ಮಪುತ್ರ ನದಿ ಉಗಮವಾಗುತ್ತೆ ಪ್ರತಿ ಸರಿ ಎಕ್ಸಾಮ್ ಅಲ್ಲಿ ಬೇರೆ ಬೇರೆ ಎಕ್ಸಾಮ್ ಅಲ್ಲಿ ಬೇರೆ ಬೇರೆ ನದಿಗಳ ಉಗಮ ಸ್ಥಾನದ ಬಗ್ಗೆ ಕೇಳ್ತಾನೆ ಇದ್ದಾರೆ ಸೊ ಒಂದೊಂದಾಗಿ ನೋಡೋಣ ಗಂಗಾ ನದಿಯ ಉಗಮ ಸ್ಥಾನ ಎಲ್ಲಾಗುತ್ತೆ ಕೇಳಿದ್ರೆ ಗಂಗೋತ್ರಿ ಕಣಿವೆಯಲ್ಲಿ ಆಗುತ್ತೆ ಯಮುನಾ ನದಿಯ ಉಗಮಸ್ಥಾನ ಯಮುನೋತ್ರಿ ಯಮುನೋತ್ರಿಯಲ್ಲಿ ಆಗುತ್ತೆ ಸೋನ್ ನದಿಯ ಉಗಮ ಸ್ಥಾನ ಅಮರಕಂಟಕ ಪ್ರಸ್ಥಭೂಮಿಯಲ್ಲಾಗುತ್ತೆ ಅಮರಕಂಟಕ ಪ್ರಸ್ಥಭೂಮಿಯಲ್ಲಾಗುತ್ತೆ ಗೋದಾವರಿ ನದಿಯ ಉಗಮ ಸ್ಥಾನ ತ್ರಯಂಬಕೇಶ್ವರ್ನಲ್ಲಿ ಆಗುತ್ತೆ తపతి నదీ ఉగమస్థాన ముల్తాయి ఆగ్రె చంబల్ నది నదీ జనపావో జనపావో జనపవో బెట్టదల్గొ జనపావో పర్వత శ్రేణి సో ఇవెల్ నెనిపి నదీ ఉగమస్థాన గంగోత్రి యమునా నది యమునోత్రి ಸೋನ್ ನದಿ ಅಮರ್ಕಂಠ ಕೃಷ್ಣಭೂಮಿ ಗೋದಾವರಿ ತ್ರಯಂಬಕೇಶ್ವರ್ ತಪತಿ ಮುಲ್ತಾಯಿ ಚಂಬಲ್ ಜನಪಾವ ಪರ್ವತ ಮತ್ತು ಬ್ರಹ್ಮಪುತ್ರ ನದಿ ಆಂಗಸಿ ಕಣಿವೆಯಲ್ಲಿ ಆಗುತ್ತೆ ಈ ಕೆಳಗಿನ ಯಾವ ರಾಜ್ಯವು ಅಧಿಕ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರವನ್ನು ಬಳಸುತ್ತೆ ಸರಿಯಾದ ಉತ್ತರ ಪಂಜಾಬ್ ಪಂಜಾಬ್ನಲ್ಲಿ ಹೆಚ್ಚು ಫರ್ಟಿಲೈಸರ್ಸ್ ಅನ್ನು ಬಳಸಲಾಗುತ್ತೆ ಬನಿಹಾಲ್ ಪಾಸ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತೆ ಸೊ ಬನಿಹಾಲ್ ಪಾಸ್ ಇದೆಯಲ್ಲ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡು ಬರುವಂತದ್ದು ಸೊ ಈ ಪಾಸ್ಗಳ ಬಗ್ಗೆ ತುಂಬಾ ಸರಿ ಬೇರೆ ಬೇರೆ ಪರಿಷೆಯಲ್ಲಿ ಕೇಳಿದ್ದಾರೆ ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಸೊ ಬೋಮ್ಡಿಲಾ ಪಾಸ್ ಬೋಮ್ಡಿಲಾ ಪಾಸ್ ಎಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಅರುಣಾಚಲ ಪ್ರದೇಶ ಅರುಣಾಚಲ್ ಪ್ರದೇಶದಲ್ಲಿ ಕಂಡು ಬರುತ್ತೆ ಇನ್ನು ದಿಹಾಂಗ್ ಪಾಸ್ ದಿಹಾಂಗ್ ಪಾಸ್ ಎಲ್ಲಿ ಕಂಡು ಬರುತ್ತೆ ಕೇಳಿದ್ರೆ ಇದು ಕೂಡ ಅರುಣಾಚಲ್ ಪ್ರದೇಶ್ ಜಿಲೆಪ್ಲಾ ಜಿಲೆಪ್ಲಾ ಕಣಿವೆ ಸಿಕ್ಕಿಂನಲ್ಲಿ ಖಾರ್ಡುಂಗ್ ಖಾರ್ಡುಂಗ್ ಕಣಿವೆ ಲಡಾಖ್ನಲ್ಲಿ ನಾತುಲಾ ఇది కూడా పాస్ ఇం పాలక్కాడ్ అథ్ పాలక్కాడ్ పాలక్కాడ్ కణి తమిళనాడీ బనిహాల్ పాస్ జమ్ము కాశ్మీర బోండిలా పాస్ అరుణాచల్ ప్రదేశ దిహాంగ్ పాస్ అరుణాచల్ ప్రదేశ జిలేప్లా సిం కార్డుంగ్ పాస్ లడాఖ్ నాతులా పాస్ సిం పాలక్కాడ్ తమిళనాడు ರಾಷ್ಟ್ರೀಯ ಜಲಮಾರ್ಗ ಎರಡು ಯಾವ ನದಿಯಲ್ಲಿ ಹಾದು ಹೋಗುತ್ತೆ ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿಯಲ್ಲಿ ಹಾದು ಹೋಗುತ್ತೆ ರಾಷ್ಟ್ರೀಯ ಜಲಮಾರ್ಗ ಎರಡು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಫಂಗೈಗಳ ಅಧ್ಯಯನವನ್ನ ಏನೆಂದು ಕರೆಯುತ್ತಾರೆ ಸೊ ಫಂಗೈಗಳ ಅಧ್ಯಯನವನ್ನ ಮೈಕೋಲಜಿ ಅಂತ ಕರೀತಾರೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಇನ್ನು ಪ್ರಾಣಿಗಳ ಅಧ್ಯಯನವನ್ನ ಜುವಾಲಜಿ ಅಂತ ಕರೀತಾರೆ ಜುವಾಲಜಿ ಪ್ರಾಣಿಗಳ ಅಧ್ಯಯನ ಇನ್ನು ಪಕ್ಷಿಗಳ ಅಧ್ಯಯನ ಆರ್ನಿಥಾಲಜಿ ಪಕ್ಷಿಗಳ ಅಧ್ಯಯನ ಇನ್ನು ವೈರಸ್ನ ಅಧ್ಯಯನ ವೈರಾಲಜಿ ಸೊ ಫಂಗೈಗಳ ಅಧ್ಯಯನ ಮೈಕಾಲಜಿ ಎರಡನೇ ಪಂಚವಾರ್ಷಿಕ ಯೋಜನೆ ಅವಧಿಯಲ್ಲಿ ಯಾವ ಉಕ್ಕಿನ ಸ್ಥಾವರವನ್ನು ನಿರ್ಮಿಸಲಾಯಿತು ಸರಿಯಾದ ಉತ್ತರ ರೂರ್ ಕಿಲಾ ಉಕ್ಕಿನ ಸ್ಥಾವರ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಇಲ್ಲಿ ಪ್ರಶ್ನೆ ಈ ರೀತಿ ಆಗಬೇಕಿತ್ತು ಏನು ಕೇಳಿದ್ರೆ ಎರಡನೇ ಪಂಚವರ್ಷ ಯೋಜನೆ ಅವಧಿಯಲ್ಲಿ ಯಾವ ಉಕ್ಕಿನ ಸ್ಥಾವರವನ್ನು ಜರ್ಮನಿ ಸಹಯೋಗದೊಂದಿಗೆ ನಿರ್ಮಿಸಲಾಯಿತು ಅಂತ ಯಾಕಂದ್ರೆ ಎಲ್ಲವೂ ಕೂಡ ಎರಡನೇ ಪಂಚವರ್ಷ ಯೋಜನೆಯ ಅವಧಿಯಲ್ಲೇ ಆಗಿದ್ದು ಸೊ ಜರ್ಮನಿಯ ಸಹಯೋಗದೊಂದಿಗೆ ನಿರ್ಮಿಸಿದ್ದು ರೂರ್ ಕಿಲಾ ಉಕ್ಕಿನ ಸ್ಥಾವರ ಜರ್ಮನಿ ದೇಶದ ಸಹಾಯದೊಂದಿಗೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಭಾರತದ ಎಷ್ಟು ರಾಜ್ಯಗಳೊಂದಿಗೆ ಹಾದು ಹೋಗುತ್ತೆ ಸರಿಯಾದ ಉತ್ತರ ಭಾರತದ ಎಂಟು ರಾಜ್ಯಗಳೊಂದಿಗೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗುತ್ತೆ ಸೊ ಒಂದೊಂದಾಗಿ ನೋಡ್ತಾ ಹೋದ್ರೆ ಗುಜರಾತ್ ರಾಜಸ್ಥಾನ್ ಗುಜರಾತ್ राजस्थान मध्य प्रदेश छत्तीसगढ़ झारखंड पश्चिम बंगाल, त्रिपुरा मेघालय सॉरी त्रिपुरा मिजोरम ಗಮನಿಸಿ ಕರ್ಕಾಟಕ ಸಂಕ್ರಾಂತಿ ಇರುತ್ತಾ ಭಾರತದ ಎಂಟು ರಾಜ್ಯಗಳೊಂದಿಗೆ ಹಾದು ಹೋಗುತ್ತೆ ಗುಜರಾತ್ ರಾಜಸ್ಥಾನ್ ಮಧ್ಯಪ್ರದೇಶ್ ಛತ್ತೀಸ್ಗಢ್ ಜಾರ್ಖಂಡ್ ಪಶ್ಚಿಮ ಬಂಗಾಳ ತ್ರಿಪುರ ಮತ್ತು ಮಿಜೋರಾಂನಲ್ಲಿ ಅಮೆರಿಕದ ಯಾವ ರಾಜ್ಯ ಮೊದಲು ರಷ್ಯಾದ ಅಧೀನದಲ್ಲಿ ಇತ್ತು ಸರಿಯಾದ ಉತ್ತರ ಅಲಾಸ್ಕಾ ಇದು ಮೊದಲು ರಷ್ಯಾದ ಅಧೀನದಲ್ಲಿತ್ತು ಪ್ರೆಸೆಂಟ್ಲಿ ಇದು ಯು ಎಸ್ ಅಮೆರಿಕದ ಅಧೀನದಲ್ಲಿ ಇದೆ ಈ ಕೆಳಗಿನ ಯಾವ ಪರ್ವತ ಶ್ರೇಣಿ ಅಸ್ಸಾಂನಲ್ಲಿ ಇರುವಂತದ್ದು ಸರಿಯಾದ ಉತ್ತರ ಕಾರ್ವಿ ಆಂಗೋಲಾಂಗ್ ಪರ್ವತ ಶ್ರೇಣಿ ಕಾರ್ವಿ ಆಂಗೋಲಾಂಗ್ ಪರ್ವತ ಶ್ರೇಣಿ ಅಸ್ಸಾಂನಲ್ಲಿ ಇರುವಂತದ್ದು ದಾದ್ರಾ ಮತ್ತು ನಗರ ಹವೇಲಿಯಲ್ಲಿ ಹರಿಯುವ ಪ್ರಮುಖ ನದಿ ಯಾವುದು ಸರಿಯಾದ ಉತ್ತರ ದಮನ್ ಗಂಗಾ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಈ ಕೆಳಗಿನ ಯಾವ ಆಣೆಕಟ್ಟು ಗುಜರಾತ್ ರಾಜ್ಯದಲ್ಲಿದೆ ಸರಿಯಾದ ಉತ್ತರ ಉಕ್ಕಾಯಿ ಅಥವಾ ಉಕ್ಕೈ ಅಣೆಕಟ್ಟು ಗುಜರಾತ್ ನಲ್ಲಿ ಇರುವಂತದ್ದು ಅಣೆಕಟ್ಟುಗಳ ಬಗ್ಗೆ ಬೇರೆ ಬೇರೆ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳ್ತಾ ಇದ್ದಾರೆ ಪ್ರಶ್ನೆಗಳನ್ನ ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ನಂಗಲ್ ತುಂಬಾ ಸರಿ ಕೇಳಿರುವಂತದ್ದು ನಂಗಲ್ ಅಣೆಕಟ್ಟು ಹಿಮಾಚಲ ಪ್ರದೇಶಲ್ಲಿದೆ ತಟ್ಲೇಜ್ ನದಿಗೆ ಕಟ್ಟಲಾಗಿದೆ ತುಂಬಾ ಸರಿ ಕೇಳಿದ್ದಾರೆ ಬಾಕ್ರಾನಂಗಲ್ ಬಗ್ಗೆ ಇನ್ನು ಬಾಗ್ಲಿಹಾರ ಇದು ಕೂಡ ಇಂಪಾರ್ಟೆಂಟ್ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವಂಥದ್ದು ಚೆನಾಬ್ ನದಿಗೆ ಕಟ್ಟಿದ್ದಾರೆ ಹಾರಂಗಿ ಆರಂಗಿ ಜಲಾಶಯಲ್ಲಿದೆ ಕರ್ನಾಟಕದಲ್ಲಿ ಇರುವಂಥದ್ದು ಶ್ರೀಶೈಲಂ ಶ್ರೀಶೈಲಂ ಆಣೆಕಟ್ಟು ಎಲ್ಲಿದೆ ಇದು ತೆಲಂಗಾಣ ಮತ್ತು ಆಂಧ್ರಪ್ರದೇಶಲ್ಲಿ ಇದೆ ತೆಲಂಗಾಣ ಅಂಡ್ ಆಂಧ್ರ ಪ್ರದೇಶದಲ್ಲಿ ಇರುವಂಥದ್ದು ಕೃಷ್ಣಾ ನದಿಗೆ ಕಟ್ಟಿದ್ದಾರೆ ಇನ್ನು ಉರಿ ಅಣೆಕಟ್ಟು ಉರಿ ಡ್ಯಾಮ್ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ ಜೇಲಂ ನದಿಗೆ ಕಟ್ಟಲಾಗಿದೆ ಇನ್ನು ಕೊಯ್ನಾ ಇದು ಮಹಾರಾಷ್ಟ್ರದಲ್ಲಿ ಇರುವಂತದ್ದು ಇದನ್ನ ಕೊಯ್ನಾ ನದಿಗೆ ಕಟ್ಟಲಾಗಿದೆ ನೋಡಿ ಒಂದೊಂದಾಗಿ ಗಮನಿಸಿ ಉಕ್ಕಾಯಿ ಅಣೆಕಟ್ಟು ಎಲ್ಲಿದೆ ಗುಜರಾತ್ನಲ್ಲಿದೆ ನಂಗಲ ಅಣೆಕಟ್ಟು ಹಿಮಾಚಲ ಪ್ರದೇಶದಲ್ಲಿದೆ ಸಕ್ಲೇಜ್ ನದಿಗೆ ಕಟ್ಟಲಾಗಿದೆ ಬಾಗ್ಲಿಹಾರ ಅಣೆಕಟ್ಟು ಜಮ್ಮು ಕಾಶ್ಮೀರದಲ್ಲಿದೆ ಚೆನಾಬ್ ನದಿಗೆ ಕಟ್ಟಲಾಗಿದೆ ಹಾರಂಗಿ ಜಲಾಶಯ ಕರ್ನಾಟಕದಲ್ಲಿದೆ ಶ್ರೀಶೈಲಂ ಅಣೆಕಟ್ಟು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿದೆ ಕೃಷ್ಣಾ ನದಿಗೆ ಕಟ್ಟಲಾಗಿದೆ ಉರಿ ಅಣೆಕಟ್ಟು ಜಮ್ಮು ಕಾಶ್ಮೀರದಲ್ಲಿದೆ ಜೇಲಂ ನದಿಗೆ ಕಟ್ಟಲಾಗಿದೆ ಮತ್ತು ಕೊಯ್ನಾ ಅಣೆಕಟ್ಟು ಮಹಾರಾಷ್ಟ್ರದಲ್ಲಿದೆ ಕೊಯ್ನಾ ನದಿಗೆ ಕಟ್ಟಲಾಗಿದೆ ಭದ್ರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ ಸರಿಯಾದ ಉತ್ತರ ಇದು ಕರ್ನಾಟಕದಲ್ಲಿ ಇರುವಂಥದ್ದು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಯಾವ ಚಾನಲ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನ ಬೇರ್ಪಡಿಸುತ್ತೆ ಸರಿಯಾದ ಉತ್ತರ ಹತ್ತು ಡಿಗ್ರಿ ಚಾನಲ್ ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಬೇರ್ಪಡಿಸುತ್ತೆ ಹಾಗಾದ್ರೆ ಎಂಟು ಡಿಗ್ರಿ ಚಾನಲ್ ಯಾವ ಯಾವ ದ್ವೀಪಗಳನ್ನು ಬೇರ್ಪಡಿಸುತ್ತೆ ಅಂತ ನೋಡಿದ್ರೆ ಮಿನಿಕಾಯ್ ಲಕ್ಷದ್ವೀಪ ದ್ವೀಪ ಮತ್ತು ಮಾಲ್ಡೀವ್ಸ್ ಮಿನಿಕಾಯ್ ಲಕ್ಷದ್ವೀಪ ದ್ವೀಪ ಮತ್ತು ಮಾಲ್ಡೀವ್ಸ್ ಅನ್ನು ಬೇರ್ಪಡಿಸುತ್ತೆ ಯಾವುದು ಏಟ್ ಡಿಗ್ರಿ ಚಾನಲ್ ಸೊ ನೈನ್ ಡಿಗ್ರಿ ಚಾನಲ್ ಏನನ್ನ ಬೇರ್ಪಡಿಸುತ್ತೆ ಕೇಳಿದ್ರೆ ನೈನ್ ಡಿಗ್ರಿ ಚಾನಲ್ ಕೂಡ ಮಿನಿಕಾಯಿ ಮತ್ತು ಲಕ್ಷ ದ್ವೀಪವನ್ನು ಬೇರ್ಪಡಿಸುತ್ತೆ ಮಿನಿಕಾಯಿ ಮತ್ತು ಲಕ್ಷದ್ವೀಪ ಇನ್ನೊಂದು ಬಹಳ ಪ್ರಮುಖವಾಗಿರೋದಿದೆ ಪಾಕ್ ಜಲಸಂಧಿ ಯಾವುದನ್ನ ಬೇರ್ಪಡಿಸುತ್ತೆ ಕೇಳಿದ್ರೆ ಭಾರತ ಮತ್ತು ಶ್ರೀಲಂಕಾವನ್ನ ಬೇರ್ಪಡಿಸುತ್ತೆ ಸೊ ಹತ್ತು ಡಿಗ್ರಿ ಚಾನಲ್ ಅಂಡಮಾನ್ ನಿಕೋಬಾರ್ ದ್ವೀಪಗಳನ್ನು ಬೇರ್ಪಡಿಸಿದ್ರೆ ಎಂಟು ಡಿಗ್ರಿ ಚಾನಲ್ ಮಿನಿಕಾಯ್ ಲಕ್ಷ ದ್ವೀಪ ಮಾಲ್ಡೀವ್ಸ್ ಅನ್ನು ಬೇರ್ಪಡಿಸುತ್ತೆ ಒಂಬತ್ತು ಡಿಗ್ರಿ ಚಾನಲ್ ಮಿನಿಕಾಯ್ ಮತ್ತು ಲಕ್ಷದ್ವೀಪದ ನಡುವೆ ಇದು ಬೇರ್ಪಡಿಸುತ್ತೆ ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುತ್ತೆ ಈ ಕೆಳಗಿನ ಯಾವ ಕಲ್ಲಿದ್ದಲು ಕಲ್ಲಿದ್ದಲ್ನಲ್ಲಿ ಅಧಿಕ ಪ್ರಮಾಣದ ಕಾರ್ಬನ್ ಇರುತ್ತೆ ಸರಿಯಾದ ಉತ್ತರ ಆಪ್ಷನ್ ಎಂತ್ರ ಇದು ಬೆಸ್ಟ್ ಕಲ್ಲಿದ್ದಲು ಅಂತ ಕರಿಬೋದು ಭಾರತದ ಈ ಕೆಳಗಿನ ಯಾವ ಸ್ಥಳವನ್ನು ಶ್ವೇತ ಜಲ ವೈಟ್ ವಾಟರ್ ಅಂತ ಕರೀತಾರೆ ಸರಿಯಾದ ಉತ್ತರ ಸಿಯಾಚಿನ್ ಇದನ್ನ ಶ್ವೇತ ಜಲ ಅಥವಾ ವೈಟ್ ವಾಟರ್ ಅಂತ ಕರೀತಾರೆ ಭಾರತದ ಯಾವ ರಾಜ್ಯ ಬಾಂಗ್ಲಾದೇಶದಿಂದ ಮೂರೂ ಕಡೆಗಳಿಂದ ಸುತ್ತುವರೆದಿದೆ ಸರಿಯಾದ ಉತ್ತರ ತ್ರಿಪುರ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ವಾಯುಮಂಡಲದ ಒತ್ತಡವನ್ನ ಈ ಕೆಳಗಿನ ಯಾವುದರಿಂದ ಅಳೆಯುತ್ತಾರೆ ಸರಿಯಾದ ಉತ್ತರ ಬಾರೋ ಮೀಟರ್ನಿಂದ ಅಳಿತಾರೆ ವಾಯುಮಂಡಲದ ಒತ್ತಡವನ್ನು ಈ ಕೆಳಗಿನ ಯಾವ ರಾಜ್ಯವನ್ನು ಭಾರತದ ಸೆವೆನ್ ಸಿಸ್ಟರ್ ಅಂತೇಳಿ ಕರೆಯುವುದಿಲ್ಲ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳವನ್ನ ಸೆವೆನ್ ಸಿಸ್ಟರ್ ಅಂತೇಳಿ ಕರೆಯೋದಿಲ್ಲ ಇವು ಮೂರು ಕೂಡ ಸೆವೆನ್ ಸಿಸ್ಟರ್ಸ್ ಅಲ್ಲಿ ಬರ್ತವೆ ಹಾಗಾದ್ರೆ ಯಾವುದು ಅಂತ ನೋಡ್ತಾ ಹೋದ್ರೆ ಅರುಣಾಚಲ್ ಪ್ರದೇಶ್ ನಾಗಾಲ್ಯಾಂಡ್ ಮಣಿಪುರ ಮಿಜೋರಾಂ ತ್ರಿಪುರ ಅಸ್ಸಾಂ ಮತ್ತು ಮೇಘಾಲಯ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ಇವನ್ನ ಇಂಡಿಯಾದ ಸೆವೆನ್ ಸಿಸ್ಟರ್ಸ್ ಅಂತ ಕರೀತಾರೆ ಅರುಣಾಚಲ ಪ್ರದೇಶ ನಾಗಾಲ್ಯಾಂಡ್ ಮಣಿಪುರ ಮಿಜೋರಾಂ ತ್ರಿಪುರ ಅಸ್ಸಾಂ ಮತ್ತು ಮೇಘಾಲಯ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೆಳಗಿನ ಯಾವ ಸ್ಥಳದಲ್ಲಿ ಸಿಂಧೂ ನದಿ ಒಪ್ಪಂದ ಆಯಿತು ಸರಿಯಾದ ಉತ್ತರ ಕರಾಚಿಯಲ್ಲಿ ಆಯಿತು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಹಲ್ಗಾಮ್ ಅಟ್ಯಾಕ್ ನಂತರ ಸಿಂಧೂ ನದಿ ಒಪ್ಪಂದವನ್ನು ಭಾರತ ಮುರಿದುಕೊಂಡಿದೆ ಹಿಮಾಲಯದ ಅತ್ಯಂತ ಹೊರಗಿನ ಶ್ರೇಣಿಯನ್ನು ಏನೆಂದು ಕರೆಯುತ್ತಾರೆ ಸರಿಯಾದ ಉತ್ತರ ಶಿವಾಲಿಕ್ ಶ್ರೇಣಿ ಅಂತ ಕರೀತಾರೆ ಹಿಮಾಲಯದ ಅತ್ಯಂತ ಹೊರಗಿನ ಶ್ರೇಣಿಯನ್ನ ಶಿವಾಲಿಕ್ ಶ್ರೇಣಿ ಅಂತ ಕರೀತಾರೆ ಈ ಕೆಳಗಿನ ಯಾವುದನ್ನ ಬ್ಲೂ ಮೌಂಟೈನ್ ನೀಲಿ ಪರ್ವತ ಶ್ರೇಣಿ ಅಂತೇಳಿ ಕರೀತಾರೆ ಸರಿಯಾದ ಉತ್ತರ ನೀಲಗಿರಿ ಹೆಸರಲ್ಲೇ ಇದೆ ಬ್ಲೂ ಮೌಂಟೈನ್ ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ ಈ ಕೆಳಗಿನ ಯಾವ ರಾಜ್ಯವನ್ನು ರೈಸ್ ಬೌಲ್ ಆಫ್ ಇಂಡಿಯಾ ಅಂತೇಳಿ ಕರೀತಾರೆ ಆಪ್ಷನ್ಸ್ ಈ ರೀತಿ ಇದೆ ಅರುಣಾಚಲ್ ಪ್ರದೇಶ ಮಹಾರಾಷ್ಟ್ರ ಉತ್ತರ ಪ್ರದೇಶ ಆಂಧ್ರ ಪ್ರದೇಶ್ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ ಜೈ ಹಿಂದ್